ಪಂಚ ಗ್ಯಾರಂಟಿಗಳಲ್ಲಿ ಒಂದಾದ ಶಕ್ತಿ ಯೋಜನೆಯಲ್ಲಿ ಕರ್ನಾಟಕದಲ್ಲಿ 500 ಕೋಟಿ ಜನಸಾಮಾನ್ಯರು ಪ್ರಯಾಣಿಸಿದ್ದಾರೆ. ಶಾಸಕ ಟಿ. ರಘುಮೂರ್ತಿ ಹೇಳಿಕೆ. ಚಳ್ಳಕೆರೆ ನಗರದ ಸರ್ಕಾರಿ ಬಸ್ ನಿಲ್ದಾಣದಲ್ಲಿ ಆಯೋಜಿಸಿದ್ದ ಪಂಚ ಗ್ಯಾರಂಟಿಯಲ್ಲಿ ಒಂದಾದ ಶಕ್ತಿ ಯೋಜನೆಗೆ ಚಾಲನೆ ನೀಡಿ ಬಸ್ಸಿಗೆ ಪೂಜೆ ಸಲ್ಲಿಸಿ ಅವರು ಮಾತನಾಡಿದರು. ನಮ್ಮ ಕಾಂಗ್ರೆಸ್ ಸರ್ಕಾರ ಚುನಾವಣಾ ವೇಳೆ ಪಂಚ ಗ್ಯಾರಂಟಿಗಳನ್ನು ಕೊಡುತ್ತೇವೆ ಎಂದು ಭರವಸೆ ನೀಡಿತ್ತು. ಈ ಕಾರಣದಿಂದ ಮಹಿಳೆಯರಿಗೆ ಪಂಚ ಗ್ಯಾರಂಟಿಗಳನ್ನು ಕೊಟ್ಟು ನಮ್ಮ ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದಿದೆ. ನಮ್ಮ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಾದ್ಯಂತ ಶಕ್ತಿ ಯೋಜನೆ ಅಡಿಯಲ್ಲಿ 500 ಕೋಟಿಗೂ ಹೆಚ್ಚು ಪ್ರಯಾಣಿಕರು ಕರ್ನಾಟಕದಲ್ಲಿ ಪ್ರವಾಸ ಮಾಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಚಿತ್ರದುರ್ಗ ಜಿಲ್ಲೆಯಲ್ಲಿ 19 ಕೋಟಿ 82 ಲಕ್ಷ ಮಹಿಳೆಯರು ಪ್ರವಾಸ ಮಾಡಿದ್ದು ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಹೆಮ್ಮೆ ತಂದಿದೆ. ಇನ್ನು ಉಳಿದ 4 ಗ್ಯಾರಂಟಿಗಳು ಕೂಡ ನಮ್ಮ ಸರ್ಕಾರ ಹಣ ಒದಗಿಸಿ ಪ್ರತಿ ತಿಂಗಳು ನೀಡುತ್ತಿದೆ. ಕಾಂಗ್ರೆಸ್ ಸರ್ಕಾರದ ಏಳಿಗೆ ಸಹಿಸದೆ ವಿರೋಧ ಪಕ್ಷವಾದ ಬಿಜೆಪಿ ತಾಳ್ಮೆ ಕೆಡಿಸಿಕೊಂಡು ಮಾತನಾಡುತ್ತಿದ್ದಾರೆ. ಈ ಹಿಂದೆ ಬಿಜೆಪಿ ಸರ್ಕಾರವಿದ್ದಾಗ ಯಾಕೆ ಇಂತಹ ಅಭಿವೃದ್ಧಿಯ ಕೆಲಸಗಳನ್ನು ಮಾಡಿಲ್ಲ, ಇದನ್ನು ಜನಸಾಮಾನ್ಯರೇ ತಿಳಿದುಕೊಳ್ಳಬೇಕು ಎಂದರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷ ಗದ್ದಿಗೆ ತಿಪ್ಪೇಸ್ವಾಮಿ, ಇಒ ಶಶಿಧರ್, ನಗರಸಭೆ ಅಧ್ಯಕ್ಷ ಶಿಲ್ಪಾ ಮುರಳೀಧರ್, ಉಪಾಧ್ಯಕ್ಷೆ ಕವಿತಾ ಬೋರಯ್ಯ, ನಗರಸಭೆ ಪೌರಾಯುಕ್ತ ಜಗ್ಗಾರೆಡ್ಡಿ, ತಾಲೂಕು ದಂಡಾಧಿಕಾರಿ ರಹನ್ ಪಾಷಾ, ಮಂಜುಳಾ ಪ್ರಸನ್ನಕುಮಾರ್ ಸೇರಿದಂತೆ ಕೆಎಸ್ಆರ್ಟಿಸಿ ಸಿಬ್ಬಂದಿಗಳು, ಕಾಂಗ್ರೆಸ್ ಕಾರ್ಯಕರ್ತರು ಹಾಜರಿದ್ದರು. ವರದಿ ಹರೀಶ್.
ಮೊದಲು ನಾವು ಏನು ಆಶ್ವಾಸನೆ ಕೊಟ್ವಿ, ಆಶ್ವಾಸನೆ ಕೊಟ್ಟ ಮೇಲೆ ನಮ್ಮ ಸರ್ಕಾರ ಬಂತು. ಬೇರೆ ಬೇರೆ ಕಾರಣಗಳಿಂದ ಬಂದಿದೆ, ಬರೀ ಗ್ಯಾರಂಟಿಗಳಿಂದ ಬಂದಿದೆ ಅಂತಲ್ಲ. ಆದ್ರೆ ಆ ಬಂದಂತ ಸಂದರ್ಭದಲ್ಲಿ ಇಡೀ ರಾಜ್ಯದ ಜನರು ಯಾರೆಲ್ಲ ಬಡತನದಲ್ಲಿರ್ತಾರೆ, ಯಾರಿಗೆ 2000 ಅವಶ್ಯಕತೆ ಇರ್ತದೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ, ಯಾರಿಗೆ ಕರೆಂಟು ಕಟ್ಟಲಿಕ್ಕೆ ಶಕ್ತಿ ಇರಲ್ಲ ಅಂತವ್ರು, ಯಾರಿಗೆ ಬಸ್ಸಲ್ಲಿ ಪ್ರಯಾಣ ಮಾಡ್ಬೇಕಂದ್ರೆ ಮನೆಯಲ್ಲಿ ದುಡ್ಡಿರೋದಿಲ್ಲ, ಬಸ್ಗೆ ಹೋಗ್ಬೇಕು, ಎಲ್ಲ ಒಂದು ಕಾಯಿಲೆ ಆದಂತ ಸಂದರ್ಭದಲ್ಲಿ, ಬೇರೆ ಬೇರೆ ಸಂದರ್ಭಗಳಲ್ಲಿ ಏನಾದರೂ ಅವರ ದಿನನಿತ್ಯ ಕೆಲಸಗಳಲ್ಲಿ ಗಾರ್ಮೆಂಟ್ ಫ್ಯಾಕ್ಟ್ರಿಗೆ ಹೋಗುವಂಥವ್ರು ಇರ್ಬೋದು, ಅವ್ರಿಗೆಲ್ರಿಗೂ ಕೂಡ ಬಹಳಷ್ಟು ಕಷ್ಟದ ವ್ಯವಸ್ಥೆ ಇತ್ತು. ಅಂಥವ್ರೆಲ್ಲರೂ ಕೂಡ ಆಗ್ಲಪ್ಪ ಅಂತ ಹೇಳ್ತಾ ಇದ್ರು, ಈ ಸರ್ಕಾರ ಬರ್ಲಿ ಅಂತ ಆಶಿಸಿದ್ರು. ಅದಕ್ಕೆ ಸಂಬಂಧಿಸಿದಂತೆ ಈಗಾಗಲೇ 5 ಗ್ಯಾರಂಟಿಗಳಲ್ಲಿ ಈ ಶಕ್ತಿ ಯೋಜನೆ ಇವತ್ತು ನಾವೇನು ಕಾರ್ಯಕ್ರಮವನ್ನ ಮಾಡ್ತಾ ಇದೀವಿ, ಈ ಒಂದು ಕಾರ್ಯಕ್ರಮ ಅತ್ಯಂತ ಮುಖ್ಯವಾದಂಥದ್ದು. ವಿಶೇಷವಾಗಿ ಮಹಿಳೆಯರಿಗೆ, ದುಡಿಯೋ ವರ್ಗದವರಿಗೆ ಅತ್ಯಂತ ಉಪಯುಕ್ತವಾದ ಒಂದು ಕಾರ್ಯಕ್ರಮ. ಪ್ರಕಾರ ನಾವು ಕಾರ್ಯಕ್ರಮವನ್ನ ಈಗಾಗಲೇ ಒಂದು ಸಾಂಕೇತಿಕವಾಗಿ ಸರ್ಕಾರಿ ಬಸ್ಸನ್ನ ಪೂಜೆ ಮಾಡೋದ್ರ ಮುಖಾಂತರ ಜೊತೆಗೆ ಡ್ರೈವರು ಮತ್ತು ಕಂಡಕ್ಟರ್ಗಳಿಗೆ ಅವರಿಗೆ ಸನ್ಮಾನ ಮಾಡೋದ್ರ ಮುಖಾಂತರ, ಜೊತೆಗೆ ಸಾಂಕೇತಿಕವಾಗಿ ಮಹಿಳೆಯರಿಗೆ ಟಿಕೆಟ್ ಕೊಡುವುದ್ರ ಮುಖಾಂತರ ಇವತ್ತು ಈ ಒಂದು ಸಭೆ ಕಾರ್ಯಕ್ರಮ ನಡೀತಾ ಇದೆ. ಈಗಾಗಲೇ ನಮ್ಮ ಈ ಸಭೆಯನ್ನು ಕುರಿತು ಗದ್ಗೆ ತಿಪ್ಪೇಸ್ವಾಮಿ ಅವರು ಮಾತನಾಡಿದ್ದಾರೆ. ಆಮೇಲೆ ನಮ್ಮ ಮಹಿಳಾ ಸದಸ್ಯರಾದಂಥ ಕವಿತಮ್ಮನವ್ರು ಮಾತನಾಡಿದ್ದಾರೆ. ನಗರಸಭೆಯ ಉಪಾಧ್ಯಕ್ಷರು ಕವಿತಮ್ಮ ಬೋರಣ್ಣವ್ರು ಮಾತನಾಡಿದ್ದಾರೆ. ಒಟ್ಟಾರೆಯಾಗಿ ಪ್ರಾಸ್ತಾವಿಕವಾಗಿ ಆ ಸಾರಿಗೆ ಇಲಾಖೆ ಅಧಿಕಾರಿಗಳಾದ ನಮ್ಮ ಪಕ್ಷ ಚುನಾವಣೆ ಸಂದರ್ಭದಲ್ಲಿ ಈ ರಾಜ್ಯದ ಜನರಿಗೆ ಒಂದು ಆಶ್ವಾಸನೆಯನ್ನ ಕೊಡ್ತು. ಬೇರೆ ಆಶ್ವಾಸನೆ ಚುನಾವಣೆ ಪ್ರಣಾಳಿಕೆ ಇರ್ತದೆ. ಈ ಬಾರಿ 2023ರಲ್ಲಿ ವಿಶೇಷವಾದ ಚುನಾವಣೆ ಪ್ರಣಾಳಿಕೆ ಅಂದ್ರೆ 5 ಗ್ಯಾರಂಟಿಗಳು. ಆ ಗ್ಯಾರಂಟಿ ಅಂತ ಹೆಸರನ್ನ ಹೊತ್ತು 5 ಗ್ಯಾರಂಟಿಗಳನ್ನ ಬೇರೆ ಬೇರೆ ಚುನಾವಣೆ ಪ್ರಣಾಳಿಕೆಯಲ್ಲಿ ವಿಷಯಗಳ ಜೊತೆಗೆ ಮೊದಲನೇ ಆದ್ಯತೆಯಾಗಿ ನಮ್ಮ ಸರ್ಕಾರ ಬಂದ್ರೆ ಈ 5 ಗ್ಯಾರಂಟಿಗಳನ್ನ ಸಾರ್ವಜನಿಕರಿಗೆ ನಾವು ಕೊಡ್ತೀವಿ ಅಂತ ಹೇಳಿ ಆ 5 ಗ್ಯಾರಂಟಿಗಳನ್ನ ನಾವು ಮೊದಲೇ ಚುನಾವಣಾ ಪೂರ್ವದಲ್ಲಿ ನಾವು ಹೇಳಿದ್ವಿ. ಆ ಗ್ಯಾರಂಟಿಗಳೆಲ್ಲರಿಗೂ ಗೊತ್ತು. ಒಂದು ಮಗುವಿಂದ ಹಿಡಿದು ಯಾರು ಆ ಒಂದು ಯೋಜನೆಗಳಲ್ಲಿ ಫಲನ ಪಡೀತಾರೆ ಆ ಎಲ್ಲ ಮಕ್ಕಳಿಗೂ ಕೂಡ ಗೊತ್ತು. ಯಾಕಂದ್ರೆ ಗೃಹಲಕ್ಷ್ಮಿ ಅಂದ್ರೆ ಏನು? ಗೃಹಲಕ್ಷ್ಮಿಯಲ್ಲಿ 2000 ಪ್ರತಿ ಮನೆಯ ಯಜಮಾನ್ತಿಗೆ 2,00,000 2,000 ಕೊಡುವಂಥದ್ದು. ಗೃಹಲಕ್ಷ್ಮಿ ಗೃಹ ಜ್ಯೋತಿನಲ್ಲಿ ಪ್ರತಿ ಮನೆಗೆ 200 ಯೂನಿಟ್ ವರೆಗೆ ವಿದ್ಯುತ್ತನ್ನ ಉಚಿತವಾಗಿ ಕೊಡುವಂಥದ್ದು. ಅನ್ನಭಾಗ್ಯ ಯೋಜನೆಯಲ್ಲಿ 5 ಕೆಜಿ ಅಕ್ಕಿಯನ್ನ 10 ಕೆಜಿಗೆ ಹೆಚ್ಚಿಸುವಂತ ಕೆಲಸ. ಶಕ್ತಿ ಯೋಜನೆಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಮಹಿಳೆಯರಿಗೂ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸಂಚಾರ ಮಾಡಂತ ಸರ್ಕಾರಿ ಬಸ್ಗಳಲ್ಲಿ ಉಚಿತವಾಗಿ ಪ್ರಯಾಣ ಮಾಡುವಂತ ವ್ಯವಸ್ಥೆ ಶಕ್ತಿ ಯೋಜನೆ. ಜೊತೆಗೆ ಯುವ ನಿಧಿ ಯೋಜನೆ 3,000 ಪದವೀಧರ ನಿರುದ್ಯೋಗಿ ಯುವಕರಿಗೆ 3,000, ಡಿಪ್ಲೊಮಾ ಓದಂತವ್ರಿಗೆ 2,000 ಅಂತ ಹೇಳಿ ಇವೆಲ್ಲ ಯೋಜನೆಗಳು 2023ರಲ್ಲೇ ಪ್ರಾರಂಭ ಆದವು. ಅದರಲ್ಲಿ ಶಕ್ತಿ ಯೋಜನೆ ಮೊದಲನೇದಾಗಿ 2023 11/6 ಜೂನ್ 11ಕ್ಕೆ ಪ್ರಾರಂಭ ಆಯಿತು. ಅಂದಿನಿಂದ ಇಂದಿನವರೆಗೂ ಸುಮಾರು 500 ಕೋಟಿ ಮಹಿಳಾ ಅಂದ್ರೆ ನಮ್ಮ ರಾಜ್ಯದಲ್ಲಿ ಇರೋದೇ 6-6.5 ಕೋಟಿ ಜನಸಂಖ್ಯೆ ಇರೋದು. ಇದೇನಪ್ಪ 500 ಕೋಟಿ ಅಂತ ಹೇಳ್ತಾರೆ ಅಂತ ಹೇಳಿ ಯಾರು ಗೊತ್ತಿಲ್ಲದಲೇ ತಪ್ಪಾಗಿ ಅರ್ಥೈಸ್ಕೋಬಾರ್ದು. 500 ಕೋಟಿ ಅಂದ್ರೆ ಇರ್ತಕ್ಕಂಥ ಮಹಿಳೆಯರು ಪ್ರತಿದಿನ ಪ್ರತಿ ಗಂಟೆ ಏನು ಸಂಚಾರ ಮಾಡ್ತಾರೆ ಅದರ ಲೆಕ್ಕ 500 ಕೋಟಿ ನಮ್ಮ ಮಹಿಳೆಯರು ಸಂಚಾರ ಮಾಡಿದ್ದಾರೆ. BMTC ನಲ್ಲಿರ್ಬೋದು, KSRTC ನಲ್ಲಿರ್ಬೋದು, ಎಲ್ಲ ಇಡೀ ರಾಜ್ಯದಲ್ಲಿ. ಅದಕ್ಕೆ ಸುಮಾರು 12,669 ಕೋಟಿ ವೆಚ್ಚ ಆಗಿರ್ತಕ್ಕಂಥದ್ದು. ಅದರಲ್ಲಿ ಚಿತ್ರದುರ್ಗ ಜಿಲ್ಲೆಗೆ ಸಂಬಂಧಿಸಿದಂತೆ ಸುಮಾರು 1 ಕೋಟಿ 19 ಕೋಟಿ 19 ಕೋಟಿ 82 19 ಕೋಟಿ 82 ಲಕ್ಷ ಮಹಿಳಾ ಪ್ರಯಾಣಿಕರು ಉಚಿತವಾಗಿ ಪ್ರಯಾಣ ಮಾಡಿದ್ದಾರೆ. ಅದು ನಮ್ಮ ಚಳ್ಳಕೆರೆ ಡಿಪೋ ಇಂದ ಸುಮಾರು 4 ಕೋಟಿ 91 ಲಕ್ಷ. ಸರ್ಕಾರದಿಂದ ಸವಲತ್ತುಗಳನ್ನ ಆಶ್ರಯ ಮಾಡುವಂತವರಿಗೆ ಬರ್ಲಿ ಅಂತ ಬಯಸಂತ ಕಾರ್ಯಕ್ರಮ. ಬಹುಶಃ ನಮ್ಮ ಸರ್ಕಾರ ಯಶಸ್ವಿಯಾಗಿ ಶಕ್ತಿ ಯೋಜನೆಯ ಜೊತೆಗೆ ಇನ್ನೂ 4 ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಖಂಡಿತವಾಗ್ಲೂ ಇದು ಯಾವತ್ತೂ ಕೂಡ ಮುಂದುವರಿತದೆ. ಈಗಾಗಲೇ ಬಹಳಷ್ಟು ಟೀಕೆಗಳು, ಇದು ಯಾವತ್ತು ನಿಲ್ತದೋ, ಯಾವಾಗ ಇದು ಮಾಡ್ತಾರೋ, ಎಲ್ಲ ಇದಾಯ್ತು ಅಂತ ಅವ್ರು ಏನೇ ಮಾಡಿದ್ರು ಕೂಡ ಅಭಿವೃದ್ಧಿ ಕೆಲಸಗಳನ್ನ ಮಾಡೋದ್ರ ಜೊತೆಗೆ ಈ ಕೆಲಸಗಳನ್ನ ಮೊದಲು ಮಾಡಿ ಬೇರೆ ಅಭಿವೃದ್ಧಿ ಕೆಲಸಗಳನ್ನ ಮಾಡುವಂತ ಕೆಲಸನ ಮಾಡ್ತದೆ. ಇದ್ರ ಬಗ್ಗೆ ಆಗ್ಲೇ ನಮ್ಮ ಮುಖ್ಯಮಂತ್ರಿಗಳಿರ್ಬೋದು, ಉಪಮುಖ್ಯಮಂತ್ರಿಗಳಿರ್ಬೋದು, ನಮ್ಮ ಮಂತ್ರಿಗಳಿರ್ಬೋದು, ಎಲ್ಲಾ ಸಂದರ್ಭದಲ್ಲಿ ನಾವು ಈಗಾಗಲೇ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಮತ್ತೆ ಕೊಡ್ತಾರೆ. ಈ ಯೋಜನೆ ಯಾವತ್ತೂ ಕೂಡ ಧಾರ್ಮಿಕ ಕ್ಷೇತ್ರಗಳಿಗಿರ್ಬೋದು, ಬೇರೆ ಬೇರೆ ಪ್ರವಾಸಿ ತಾಣಗಳಿಗಿರ್ಬೋದು, ಎಲ್ಲೇ ಹೋಗುವಂತ ಸಂದರ್ಭದಲ್ಲಿ ಇದು ಬಡವರಿಗೆ ಬಹಳಷ್ಟು ಮುಖ್ಯವಾದಂಥದ್ದು. ವಿಶೇಷವಾಗಿ ಈ ಒಂದು ನಾಡಿನ ಮಹಿಳೆಯರ ಸ್ವಾಭಿಮಾನದ ಬದುಕಿಗೆ ಇದು ಬಹಳಷ್ಟು ಮುಖ್ಯ. ಅದನ್ನ ಶಕ್ತಿಯನ್ನ ಒಂದು ಹೆಸರನ್ನ ಹೊತ್ತು ಈ ಕಾರ್ಯಕ್ರಮ ರೂಪಿತಗೊಂಡಿದೆ. ಇದಕ್ಕೆ ಬೇಕಾದ ನಮ್ಮ ರಾಜ್ಯ ಸರ್ಕಾರ ಇದು ಬಹುಶಃ ಗ್ಯಾರಂಟಿಗಳಿಗೋಸ್ಕರನೇ ಉಸ್ತುವಾರಿ ವಹಿಸಬೇಕು ಅಂತೇಳಿ ರಾಜ್ಯ ಮಟ್ಟದಲ್ಲಿ ಒಬ್ಬ ಕ್ಯಾಬಿನೆಟ್ ದರ್ಜೆಯ ಒಬ್ಬ ಅಧ್ಯಕ್ಷರು ಸನ್ಮಾನ್ಯ HM Revanna ಅವರು ಮಾಜಿ ಸಚಿವರು, ಅವರು ಕೂಡ ಸ್ವಲ್ಪ ದಿವಸ ಅವರು ಸಾರಿಗೆ ಖಾತೆ ಸಚಿವರಾಗಿದ್ರು. ಇವಾಗ ಗ್ಯಾರಂಟಿ ಸಮಿತಿಗಳ ಅಧ್ಯಕ್ಷರಾಗಿದ್ದಾರೆ ಮತ್ತು ಜಿಲ್ಲಾ ಮಟ್ಟದಲ್ಲಿ ಅಧ್ಯಕ್ಷರು, ತಾಲೂಕು ಮಟ್ಟದಲ್ಲಿ ಅಧ್ಯಕ್ಷರು, ಅದಕ್ಕೆ ಸದಸ್ಯರುಗಳು.
ಪ್ರಯಾಣ ಮಾಡಿರುವ ಮಹಿಳೆಯರ ಸಂಖ್ಯೆ ಕಳೆದ 2 ವರ್ಷಗಳಲ್ಲಿ ಜೂನ್ 11, 2023ರಲ್ಲಿ ಈ ಯೋಜನೆಯನ್ನು ಜಾರಿಗೊಳಿಸಲಾಗಿದೆ.
ಶಕ್ತಿ ಯೋಜನೆಯನ್ನ ಯಶಸ್ವಿಯಾಗಿ ಇವತ್ತು ನೆರವೇರಿಸಿದೆ ಅಂದರೆ ದೇಶದಲ್ಲಿ, ಇಡೀ ರಾಜ್ಯದಲ್ಲಿನೇ, ದೇಶದಲ್ಲಿನೇ ಫಸ್ಟ್ ಅಂತ ನಮ್ಮ ಸರ್ಕಾರ ಇವತ್ತು ಶಕ್ತಿ ಯೋಜನೆಯಲ್ಲಿ 500 ಲಕ್ಷ ಕೋಟಿ ಜನ ಇವತ್ತು ಬಸ್ಸಲ್ಲಿ ಫ್ರೀಯಾಗಿ ತಿರುಗಾಡಿರ್ತಕ್ಕಂಥ ವ್ಯವಸ್ಥೆ ಇದು ಕಾಂಗ್ರೆಸ್ ಪಕ್ಷದ ಸಾಧನೆ. ಈ ಸಾಧನೆಯನ್ನ ನಾವು ವಿಜೃಂಭಿಸ್ಬೇಕಂತೇಳಿ ನಮ್ಮ ಸರ್ಕಾರದ ಒಂದು ಸುತ್ತೋಲೆ ಬಂದ ಸಂದರ್ಭದಲ್ಲಿ ಇಡೀ ರಾಜ್ಯಾದ್ಯಂತ ಇವತ್ತು 10 ಗಂಟೆಯಿಂದ 11 ಗಂಟೆವರೆಗೂ ಇವತ್ತು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ, ಎಲ್ಲ ಹೋಬಳಿ ಕೇಂದ್ರಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ, ರಾಜ್ಯ ಮಟ್ಟದಲ್ಲಿ ನಮ್ಮ ಸರ್ಕಾರದ ಎಲ್ಲ ಪ್ರತಿನಿಧಿಗಳು ಮತ್ತು ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರು, ಸದಸ್ಯರುಗಳು ಸೇರಿ ಒಂದು ಸಂಭ್ರಮವನ್ನ ಆಚರಣೆ ಮಾಡಬೇಕಂತೇಳಿ ನಮ್ಮ ಸರ್ಕಾರ ನಮಗೆ ಸುತ್ತೋಲೆಯನ್ನು ಹೊರಡಿಸಿತ್ತು. ಅದೇ ರೀತಿಯಾಗಿ ನನ್ನ ಜನಪ್ರಿಯ ಶಾಸಕರು ಎಷ್ಟೇ ಕೆಲಸದ ಒತ್ತಡ ಇದ್ರೂ ಸಹ ಯಾವುದೇ ಕಾರ್ಯಕ್ರಮ ಆದರೂ ತಾಲೂಕಿನಲ್ಲಿ ಯಶಸ್ವಿಯಾಗಿ ಇವತ್ತು ತಾಲೂಕಲ್ಲಿ ಇಂಥ ಒಂದು ಅಚ್ಚುಕಟ್ಟಾದ ಬಸ್ ಸ್ಟ್ಯಾಂಡು ಮತ್ತು ಇವತ್ತು ಜನಗಳು ಬೆಳಿಗ್ಗೆ ನಾವು 8 ಗಂಟೆಗಿಂದ ಬಂದಾಗ ಈ ಬಸ್ಸುಗಳಲ್ಲಿ ಓಡಾಡ್ತಕ್ಕಂಥ ಮಹಿಳೆಯರನ್ನ ನೋಡಿದ್ರೆ ಬಹಳ ಸಂತೋಷ ಆಯ್ತು. ಇವತ್ತು ಎಲ್ಲ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ವೀರಭದ್ರಪ್ಪನವರು ಹೇಳಿದ್ರು, ನೋಡ್ರಿ ಇಂಥ ಒಂದು ಬಸ್ ಸ್ಟ್ಯಾಂಡ್ ಎಷ್ಟು ಜನ ಮಕ್ಕಳು ಇವತ್ತು 8ರಿಂದ 9 10 ಗಂಟೆವರೆಗೂ ಎಷ್ಟು ಜನ ಬಿಸಿ ಆಗಿತ್ತಂದ್ರೆ 10 ಗಂಟೆಗೆ ಬಸ್ ಸ್ಟ್ಯಾಂಡ್ ಅಲ್ಲಿ ನಿಂತ್ಕೊಳಕ್ಕೂ ಜಾಗ ಇರ್ಲಿಲ್ಲ, ಆ ತರ ರಶ್ ಇತ್ತು. ಎಲ್ಲ ಹಳ್ಳಿಗಳಿಂದ ಬರ್ತಕ್ಕಂಥ ಕೂಲಿ ಕಾರ್ಮಿಕರು ಮತ್ತು ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಮಕ್ಕಳು ಎಲ್ಲರಿಗೂ ಉಚಿತವಾಗಿ ಘೋಷಣೆಯನ್ನ ಮಾಡಿರ್ತಕ್ಕಂಥದಕ್ಕೆ ಇದು ಸಾಧನೆಯ ಸಮಾವೇಶ ಆಗಿ ಇವತ್ತು ರಾಜ್ಯಾದ್ಯಂತ ನಮ್ಮ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಾವು ನಡೆಸ್ತಾ ಇದ್ದೇವೆ. ಅದೇ.